ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತಾ ಇದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಮ್ಮನೆ ಹತ್ರನೇ ಇದೆ ನೋಡಿ ಅವರೆಕಾಯಿ ಗಿಡ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ. ಅದರಿಂದನೇ ಕಿತ್ತು ಇವತ್ತು ಕಾಯೆಲ್ಲ ಬಿಡಿಸಿ ಕಾಳು ಹಿತ್ಗವರೆಕಾಳು ಮಾಡಿಟ್ಟಿದ್ದೀವಿ. ಇದನ್ನು ಸಾಂಬಾರು ಮಾಡೋಣ ಬನ್ನಿ, ಯಾವ ಥರ ನಾನು ಮಾಡೋದು ನೋಡೋಣ. ನೋಡಿ, ಕಾಳು ತುಂಬ ದಪ್ಪ ದಪ್ಪ ಚೆನ್ನಾಗಿದೆ, ಕಾಳಂತೂ ಫ್ರೆಶ್ ಆಗಿದೆ. ಇದು ನಿನ್ನೆ ತಾನೇ ಬಿಡಿಸಿ ಕಾಳೆಲ್ಲ ಹೊತ್ತಿಟ್ಟಿರೋದು. ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಸಹ. ಯಾವ ಥರ ಮಾಡೋದು ನೋಡೋಣ ಬನ್ನಿ. ನೋಡಿ, ಇಲ್ಲಿ ಆಲೂಗೆಡ್ಡೆ ಖಾಲಿಯಾಗಿತ್ತು, ಹಾಗಾಗಿ ಬೀನ್ಸ್ ತೆಗೆದು ಇಟ್ಕೊಂಡಿದ್ದೀನಿ. ಬೇಕಾಗಿರೋ ಐಟಮ್ ಎಲ್ಲ ತೆಗೆದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ಜೋಡಿಸ್ಕೊಳ್ಳೋಣ ಬನ್ನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಒಣಕೊಬ್ಬರಿ, ಅರಿಶಿನ ಪುಡಿ, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಸೋಂಪು, ಚಕ್ಕೆ, ಕಲ್ಲು ಅನಾನಸು ಇದೆರಡು ಸೇರಿಸೋದ್ರಿಂದ ತುಂಬ ರುಚಿನೂ ಇರುತ್ತೆ, ಸ್ಮೆಲ್ಲು ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇಲ್ಲಿ ಹಿತ್ಗವರೆ ಬೇಳೆ, ಟೊಮೊಟೊ, ಬೀನ್ಸು, ಬದನೆಕಾಯಿ, ಆಲೂಗೆಡ್ಡೆ ಖಾಲಿಯಾಗಿರೋದ್ರಿಂದ ಬೀನ್ಸ್ ಹಾಕ್ತಾಯಿದ್ದೀನಿ ನಾನು. ನೋಡಿ, ಕಾಳು ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರಂತೂ. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ಕೊತಾರೆ, ನಾನು ಮಾಡೋದು ಈ ಥರ. ಒಬ್ಬೊಬ್ಬರು ಯಾವ ಥರ ಬೇಕೋ ಆ ಥರ ಮಾಡ್ಕೊತಾರೆ. ಈ ಥರನೂ ಟ್ರೈ ಮಾಡಿ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಬಿಳಿ ಎಳ್ಳು ತೋರಿಸೋದು ಮಿಸ್ ಆಗಿದೆ. ಬಿಳಿ ಎಳ್ಳಲ್ಲಿ ಒಂದು 3ರಿಂದ 4 ಟೀ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸಾಂಬಾರು ಗಟ್ಟಿ ಬರುತ್ತೆ ಮತ್ತು ರುಚಿನೂ ತುಂಬ ಚೆನ್ನಾಗಿರುತ್ತೆ. ಕಲ್ಲು ಅಷ್ಟೇ, ಅನಾನಸು ಅಷ್ಟೇ, ಯಾರೂ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ಇದೇನಪ್ಪ ಈ ಸಾಂಬಾರಿಗೆ ಇದೆಲ್ಲ ಹಾಕ್ತಾರ ಅಂದ್ಕೋಬೋದು. ಒಂದು ಸರಿ ಟ್ರೈ ಮಾಡಿ, ಸ್ಮೆಲ್ಲು ನೀವು ಇಲ್ಲಿ ಮಾಡ್ತಿದ್ರೆ ರೋಡಿಗೋರ್ಗೂ ಹೋಗುತ್ತೆ, ಆ ಥರ ಸ್ಮೆಲ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ನುಣ್ಣಗೆ ರುಬ್ಕೊಂಬಿಟ್ಟು, ಈಗ ಮಸಾಲೆ ಅಂತೂ ತುಂಬ ನುಣ್ಣಗೆ ರುಬ್ಕೋಬೇಕು. ಕಾಯಿ ಅದೆಲ್ಲನ ಎಷ್ಟು ನುಣ್ಣಗೆ ರುಬ್ಬಿರ್ತೀವೋ ಸಾಂಬಾರು ಅಷ್ಟು ರುಚಿ ಬರುತ್ತೆ. ಇದೆ ಅಂತಂದಲ್ಲ, ಯಾವುದೇ ಸಾಂಬಾರಾದ್ರೂ ಅಷ್ಟೇ. ನೋಡಿ, ಕುಕ್ಕರ್ ಇಟ್ಟು ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿನೂ ಸಮೇತ ಹಾಕಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆ ಬೆಂದಾದಮೇಲೆ ಈತ್ಗವರೆಕಾಳು ಹಾಕಿದ್ದೀನಿ ನೋಡಿ. ಒಂದೆರಡು ನಿಮಿಷ ಸ್ವಲ್ಪ ಫ್ರೈ ಮಾಡಿ ಹಾಗೆ ಎಣ್ಣೆಯಲ್ಲೇ. ಈಗ ಮತ್ತೆ ಬೀನ್ಸ್ ಹಾಕೋಣ, ಕಟ್ ಮಾಡಿಟ್ಟು ಅಂತ ಬೀನ್ಸು. ಬೀನ್ಸ್ ಹಾಕಲೇಬೇಕನ್ನೋದೇನಿಲ್ಲ, ಮನೇಲಿ ಯಾವ ತರಕಾರಿ ಇದ್ದರೆ ಅದು ಹಾಕ್ಕೋಬೋದು. ಇದಕ್ಕೆ ರೆಗ್ಯುಲರಾಗಿ ಹಾಕೋದು ಬದನೆಕಾಯಿ, ಆಲೂಗೆಡ್ಡೆನೇ ಅನಿಸುತ್ತೆ ಎಲ್ಲರೂ. ನಾವು ಅಷ್ಟೇ, ಆಲೂಗೆಡ್ಡೆ ಇರಲಿಲ್ವಲ್ಲ, ಬದನೆಕಾಯಿ ಕಮ್ಮಿ ಇತ್ತು, ಹಾಗಾಗಿ ಬೀನ್ಸು ಸ್ವಲ್ಪ ಹಾಕಿದ್ದೀನಿ. ನೋಡಿ, ಟೊಮೊಟೊ ಹಾಕಿ ರುಬ್ಲಿಕ್ಕೂ ಒಂದು ಹಾಕಿದ್ದೆ, ಸಾಂಬಾರಿಗೂ ಒಂದು ಹಾಕಿದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಈಗ ಇದೇನು ಜಾಸ್ತಿ ಹೊತ್ತು ಫ್ರೈ ಮಾಡೋಷ್ಟಿಲ್ಲ, ತರಕಾರಿ ಎಲ್ಲ ಹಾಕಿ ಒಂದು 2-3 ನಿಮಿಷ ಹಾಗೆ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ರುಬ್ಬಿಟ್ಟಿರುವಂಥ ಎಲ್ಲ ಮಸಾಲೆನೂ ಈಗ ಸೇರಿಸಿದ್ದೀನಿ ನೋಡಿ, ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ನಾನು ಜಾಸ್ತಿನೇ ಮಸಾಲೆ ರುಬ್ಬಿದ್ದೀನಿ. ಕಾಳು ಅಷ್ಟೇ ಜಾಸ್ತಿ ಇತ್ತಲ್ವ, ಜಾಸ್ತಿ ಮಾಡಿದ್ದೀನಿ ಸ್ವಲ್ಪ ಸಾಂಬಾರು. ನೋಡಿ, ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿ ತುಂಬ ಚೆನ್ನಾಗಿರುತ್ತೆ ನೋಡಿ ಸಾಂಬಾರಂತೂ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಫೈನಲಿ ಈ ಥರ ಬಂದಿದೆ ಸಾಂಬಾರು, ತುಂಬ ಚೆನ್ನಾಗಿದೆ ನೋಡಿ. ಕಾಳೆಲ್ಲನೂ ನಾನು ಜಾಸ್ತಿ ಬೇಯಿಸೋದು ಇಲ್ಲ, ಕಾಳೆಲ್ಲ ಹಾಗೆ ಕೆಲವು ಸ್ವಲ್ಪ ಜಾಸ್ತಿ ಬೆಂದುಬಿಟ್ರೆ ಕಾಳೆಲ್ಲ ಫುಲ್ಲು ಮೆತ್ತಗಾಗೋಗಿರುತ್ತಲ್ವ, ಅದು ಚೆನ್ನಾಗಿರಲ್ಲ ಅಂತ ನಾನು ಲೈಟಾಗೆ ಬೇಯಿಸ್ತೀನಿ ಕಾಳೆಲ್ಲನೂ. ನೋಡಿ ಎಷ್ಟು ಚೆನ್ನಾಗಿದೆ ಸಾಂಬಾರು ಅಷ್ಟೇ ತುಂಬ ರುಚಿ ಇರುತ್ತೆ. ಇದು ಒಂಥರ ಡಿಫ್ರೆಂಟಾಗಿರುತ್ತಲ್ವ, ಒಂದು ಸರಿ ಟ್ರೈ ಮಾಡಿ ಇಷ್ಟ ಆದರೆ. ಎಲ್ಲರ ಮನೆಯಲ್ಲೂ ಕಾಮನ್ನಾಗಿ ಮಾಡ್ತಾಯಿರ್ತಾರೆ, ಒಬ್ಬೊಬ್ಬರು ಸ್ವಲ್ಪ ಡಿಫ್ರೆಂಟ್ ಮಾಡ್ತಿರ್ತಾರೆ ಅಷ್ಟೇ.